ನೋಡ್ತೇನೆ.
ನಮಸ್ತೆ friends, good morning, welcome to my channel. ನೋಡಿರಿ, ಇವಾಗ ಮಾರ್ನಿಂಗ್ ಎದ್ದು ಕೂಡಲೇನ ನಾನು ಸ್ವಲ್ಪ ಲೇಟಾಗಿದ್ದೆ ಇವತ್ತು. ಹೀಗಾಗಿ ಮಮ್ಮಿ ಎಲ್ಲ ಕ್ಲೀನಾಗಿ ಕಸ ಗುಡಿಸಿ ಮತ್ತೆಲ್ಲ ಪರ್ಸಿ ಎಲ್ಲ ಒರೆಸ್ಬಿಟ್ಟಿದ್ರು ಇವತ್ತು. ನೋಡ್ಬೋದಿಲ್ಲ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಅಲ್ಲ, ಹೀಗಾಗಿ ಖುಷಿನೂ ಇವತ್ತು ಸ್ವಲ್ಪ ಅವ್ರು ನಮ್ಮ ಪಪ್ಪ ಊರಿಗೆ ಹೋಗೋದಿತ್ತು, ಹೀಗಾಗಿ ಆಕಿನೂ ಜಲ್ದಿನೇ ಎದ್ದು ಕುಂತ್ಬಿಟ್ಟಿದ್ಲ. ನೋಡಿರಿ, ಇವಾಗ ಕ್ಲೀನಾಗಿ ಎಲ್ಲ ದೇವ್ರ ಮನೆ ಕೂಡ ಕ್ಲೀನ್ ಎಲ್ಲ ಮಾಡಿಟ್ಕೊಂಡಾರ ಮಮ್ಮಿ. ಅದರೆಲ್ಲ ದೇವ್ರ ತೊಳೆದು ತಿಕ್ಕಿ ಇಟ್ಟಿದ್ದಾರೆ. ಇನ್ನು ಸ್ವಲ್ಪ ಬ್ಯಾಳಿಗೆ ನಾನು ಸ್ನಾನ ಎಲ್ಲ ಮುಗಿಸ್ಬಿಟ್ಟೆ, ಏನು ಬ್ಯಾಳಿಗೆ ಹಾಕಿದ್ರೆ ಆಯ್ತು, ಮತ್ತು ದೇವ್ರಿಗೆ ನೈವೇದ್ಯಕ್ಕೆ ಬ್ಯಾಳೆ ಹಾಕಬೇಕು, ಮತ್ತು ಒಂದು ಕಡೆ ರೈಸ್ ಇಟ್ಕೊಂಡ್ರೆ ಆಯ್ತು ಅಂದ್ಕೊಂಡೆ. ನೋಡಿರಿ, ಇವಾಗ ಈ ಕಡೆ ರೈಸ ಮತ್ತು ಆ ಕಡೆ ಬ್ಯಾಳೆ ಎರಡೂ ಒಂದು ಸಾರಿಗೆ ಆಗ್ತೈತೆ ಅಂತಂದು ಕುದಿಯಾಕಿಟ್ಟೆ ನಾ. ಇವಾಗ ಖುಷಿನ ಆಟ ಆಡಿಸ್ಕೊಂಡು ಇದನ್ನು ಮಾಡ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗಿಬಿಡ್ತೈತಿ. ಹೀಗಾಗಿ ನಾನು ಮತ್ತು ಜಲ್ದಿ ನೈವೇದ್ಯನೂ ಮಾಡೋಕ್ಕಾಗಂಗಿಲ್ಲ. ಅದು ಅಲ್ಲದೆ ಇವತ್ತು ಸುಮಾರು ದೇವ್ರಿಗೆ ನಾವು ಇದನ್ನು ದೀಪ ಎಲ್ಲ ಹಚ್ಚಿ ಬರ್ಬೇಕು, ಕಾರ್ತಿಕ ಅಮಾವಾಸ್ಯೆ ಆಗಿರೋದ್ರಿಂದ. ಹೀಗಾಗಿ ನಾನು ಇವತ್ತು ಲಾಸ್ಟೆಲ್ಲ ಕಾರ್ತಿಕ, ಹೀಗಾಗಿ ಎಲ್ಲ ಕಡೆ ದೀಪ ಹಚ್ಚಿ ಬರ್ಬೇಕು, ಪಟ ಪಟ ಕೆಲಸ ಮುಗಿಸ್ಕೋಬೇಕು. ಇಲ್ಲಿ ನೋಡ್ರಿ, ಇಲ್ಲೇ ನಾನು ಬಜ್ಜಿ ಮಾಡ್ಬೇಕಂತಂದು ಬಜ್ಜಿಗೂ ಕೂಡ ಇಲ್ಲಿ ಫಸ್ಟ್ ಮೈದಾ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕಿಬಿಟ್ಟು ಆಮೇಲೆ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಅಜ್ವೈನ್ ಹಾಕ್ಕೊಂಡು ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡ್ಬಿಟ್ಟು ಮತ್ತು ನೆಕ್ಸ್ಟ್ ಇದಕ್ಕೇನೆಲ್ಲ ಉಪ್ಪು ಖಾರ ಎಲ್ಲ ಹಾಕೋಬೇಕಲ್ಲ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಮೊಸರು ಹಾಕಿ ಕಲಸ್ಕೊಂಡ್ಬಿಟ್ರೆ ಬಜ್ಜಿ ಹಿಟ್ಟು ಮಸ್ತ್ ಸೂಪರಾಗಿ ರೆಡಿ ಆಗ್ತೈತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ನೋಡಿರಿ, ಇಲ್ಲೇ ಬಜ್ಜಿ ಹಿಟ್ಟು ರೆಡಿ ಆಯಿತು.
ಫ್ರೆಂಡ್ಸ್, ನೋಡ್ರಿ ಇಲ್ಲೇ ಬಜ್ಜಿ ಹಿಟ್ಟೆಲ್ಲ ಕಲಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡೆ ನಾನು.
ಇವಾಗ ಒಂದು half an hour 1 hour ಬಿಟ್ಬಿಟ್ಟು ಆಮೇಲೆ ಬಜ್ಜಿ ಮಾಡ್ಕೊಂಡ್ರೆ ಆಯಿತು.
ಈ ಕಡೆ ಸ್ವಲ್ಪ ಬ್ಯಾಳೆ ಇನ್ನೊಂದು ಚೂರು ಕುದಿಬೇಕಾಗೈತಿ, ಬಟ್ ಇನ್ನೂ ಕುದ್ದಿಲ್ಲ ಅವ.
ಮತ್ತು ನೈವೇದ್ಯಕ್ಕೂ ಆಯಿತು, ಮತ್ತು ನಮ್ಮ ಮನೆಯೊಳಗೆ ಎಲ್ರಿಗೂ ಇನ್ನೊಂದು ಸ್ವಲ್ಪ ಲೇಟೆಲ್ಲ ಟಿಫಿನ್ ಕೊಡೋದು, ಹೀಗಾಗಿ ನಾನು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡ್ಬಿಟ್ಟು ಅದನ್ನು ನೆನೆಯಾಗಿಟ್ಟೇನಿ. ಇವಾಗ ಇಲ್ಲಿ ನೋಡ್ಬೋದು, ಸ್ವಲ್ಪ ಇದಕ್ಕೆ ಬ್ಯಾಳಿಗೆ ನೀರು ಕಡಿಮೆ ಆಗಿದ್ವು, ಹೀಗಾಗಿ ನಾನು ನೀರು ಕುದಿಲಿಕ್ಕೆ ಅಂತ ಇಟ್ಕೊಂಡೀನಿ.
ಇಲ್ಲಿ ನೋಡ್ರಿ, ಬ್ಯಾಳಿಗೆ ಸ್ವಲ್ಪ ನೀರು ಕಡಿಮೆ ಆಗ್ಯಾವ, ಹಿಂಗಾಗಿ ನಾನು ಸ್ವಲ್ಪ ನೀರು ಇಟ್ಕೊಂಡೆ ನಾನು.
ಕುದಿಸ್ಬಿಟ್ಟು ಹಾಕ್ಬೇಕು, ಇಲ್ಲ ಅಂತಂದ್ರೆ ಬ್ಯಾಳೆ ಎಲ್ಲ ಕರೆಕ್ಟಾಗಿ ಕುದಿಯಂಗಿಲ್ಲ.
ಬಿಸಿ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಆಯ್ತು ಅನ್ಕೊಂಡ್ಬಿಟ್ಟು.
ಅವೆಲ್ಲ ತಣ್ಣೀರು ಹಾಕಿಬಿಟ್ರೆ ಬ್ಯಾಳೆ ಕುದಿಯಂಗಿಲ್ಲ. ಹೀಗಾಗಿ ನಾನು ಸ್ವಲ್ಪ ನೀರು ಬಿಸಿ ಮಾಡ್ಕೊಂಡು ಹಾಕಿದ್ರೆ ಆಯ್ತು ಅಂದ್ಕೊಂಡು ನೀರು ಬಿಸಿ ಮಾಡಿ ಹಾಕಾತೇನೆ ಅದಕ್ಕೆ. ನೋಡ್ಬೋದು, ಇಲ್ಲಿ ಪೂಜೆಯನ್ನು ಮಮ್ಮಿ ಮಾಡಿಬಿಟ್ಟು ಅವ್ರ ಕೆಲ್ಸಕ್ಕೆ ಹೋಗ್ತೀನಿ ನಾನು, ಆಮೇಲೆ ಮಧ್ಯಾಹ್ನ ಬಂದ್ರೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೋಗಿಬಿಟ್ರೆ. ಹಿಂಗಾಗಿ ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆ ಎಲ್ಲ ಸ್ನಾನ ಎಲ್ಲ ಮಾಡಿ ಮುಗಿಸಿ ಮಮ್ಮಿ ಎಲ್ಲ ಪೂಜೆ ಎಲ್ಲ ಮಾಡಿದ್ರೆ, ಬಟ್ ಟಿಫಿನ್ ಅದು ಏನೂ ಇನ್ನೂ ರೆಡಿ ಆಗಿರಲಿಲ್ಲ. ಅಷ್ಟರೊಳಗೆ ಅವ್ರು ಹೋಗಿಬಿಟ್ರೆ. ಹೀಗಾಗಿ ಅಪ್ಪಾಜಿನೂ ಇವತ್ತು ನಿನ್ನೆನ ಸೂಟಿ ಮಾಡಿದ್ರು ಅವ್ರ. ನಮ್ಮ ಊರೈತಲ್ಲ ಅಲ್ಲಿ ಅಭಿಷೇಕ ಮಾಡಿಸೋದಿತ್ತು, ಹೀಗಾಗಿ ಅವ್ರ ನಿನ್ನೆನ ಸೂಟಿ ಮಾಡಿದ್ರು. ಇವಾಗ ಬಂದುಬಿಟ್ಟು ಅವ್ರು ಏನಾದರೂ ಮಮ್ಮಿಗೆ ಟಿಫಿನ್ ಅದು ಕಟ್ಕೊಂಡು ಹೋಗ್ತಾರೆ ಏನೋ ಕೇಳ್ಬೇಕು ನಾನು. ಅಷ್ಟರೊಳಗೆ ಎಲ್ಲ ಪಟ ಪಟ ಮಾಡಿ ಮುಗಿಸ್ಬೇಕು. ಖುಷಿನೂ ಸ್ವಲ್ಪ ಈಗ ಹೊರಗೆ ಹೋಗ್ಯಾಳ.
ಏ ಹಾಗಾರ್ ಬಾ ಬಾ. ಎಲ್ಲಿ ಹೋಗಿದ್ದಿ? ಎಲ್ಲಿ ಹೋಗಿದ್ದಪ್ಪಾಜಿ ನೀನ? ಅವೆಲ್ಲ ಅವ್ರ ಮನ್ಯಾಗಿದ್ದುನ? ಅವೆಲ್ಲ ಅವ್ರ ಮನ್ಯಾಗಿದ್ದುನ? ಅಜ್ಜಗಳ ಮನ್ಯಾಗ? ಬಾ. ಅಲ್ಲಿಟ್ಟು ಬಂದಿದ್ದೆ ನಮ್ಮ ಇಷ್ಟೆಲ್ಲ ಇವನ ಅಲ್ಲಿಟ್ಟು ಬಂದಿದ್ದೆ ನೀನ? ಕೊಡು ಕೊಡು. ನೋಡಿರ್ಲಿಕ್ಕೆ ನಮ್ಮ ಮನೆ ಮುಂದೆ ಆಟ ಆಡಕ್ಕೆ ಹೋಗಿರ್ತಾಳೆ. ಅವ್ರ ಮನ್ಯಾಗ ಎಲ್ಲಾನು ಬಿಟ್ಟು ಬಂದಿದ್ಲ, ತೊಗೊಂಡು ಬಂದಾಳ ಅವನ್ನೆಲ್ಲ ಇಕ್ಕಿ. ಏ ಖುಷಿ, ಎಲ್ಲಿ ಇಡ್ತಿ? ರೂಮ್ನಾಗ ಇಡ್ತಿ? ರೂಮ್ನಾಗ ಇಡ್ ನಡಿ, ಇಡು ರೂಮ್ ಒಳಗಿಡು ಬಾ. ಅಲ್ಲ ಇಟ್ಟು ಬಾ ಅಮ್ಮ. ಏ ಒಗ್ಯಾಕ ಇಡ್ಬೇಡ ಸೋನಿ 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 ಸೋನಿ, ಒಗ್ಯಾಕ ಇಡ್ಬೇಡ್ಲಿ, ಒಗ್ಯಾಕ ಇಡ್ಬೇಡ್ಲಿ, ತಗೊಂಬಾ. ಓಯ್ ಚಲೋ ಅದ ಬಾ, ಕ್ಲೀನ್ ಅದ, ಒಗಿದ್ ಬೇಡ ಅವನ. ನಡಿ ನಡಿ ಒಳಗೆ ನಡಿ, ಓಡ್ ಒಳಗೆ. ನಾ ಅಲ್ಲಿ ಏ ಅಡ್ಗೆ ಮಾಡತ್ತೀನ್ಲಿ ಒಳಗೆ ಸೋನಿ. ಖುಷಿ ಓಡ್ ಬಾ. ಸ್ಲೋ ಆಗಿ ಮಿಕ್ಸ್ ಮಾಡ್ಬೇಕು. ಏ ಪಪ್ಪೆ ಪಪ್ಪೆ. ಈಗ ಗ್ಯಾಸ್ನ ಹಚ್ಬೇಕಾ ಸೋನಿ? ನೀ ಎದ್ ಬಾ ಈಗ ಗುಂಡು. ತೊಂಬಲ್ಲ ಅದನ್ನ ಕೊಡಮ್ಮ. ಬಾ ನಿಜ ಹೇಳ. ಆಚೆ ಕಡೆ ಮನೆಯವರು ನಾವು ಎಲ್ಲರೂ ಸೇರಿ ಹುಡ್ಕ್ಯಾಡತ್ತೀವಿ. ಹಿತ್ಲಾಗ ಹೋಗಿ ಕೂತ್ ಬಿಟ್ಟಾಳ ಒಬ್ಬಕ್ಕೆ. ಅರ್ಬಿ ತೊಗೊಂಬಂದು ಹೋಗ್ಯಾಕ ಹೋಗ್ಯಾಳ ಅಲ್ಲಿ. ಖುಷಿ ಹೋಗ್ಬೇಡ ಹಿಂದೆ.
ಇನ್ನು ಖುಷಿದು ಅವ್ರ ಚಿಕ್ಕಪ್ಪಂದು ಆ ಕಡೆ ನಾಷ್ಟ ಆಗತೈತಿ, ಈ ಕಡೆ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಬೇಕು. ಮತ್ತು ಅವ್ರ ಚಿಕ್ಕಪ್ಪ ಏನು ಗಾಡಿ ಎಲ್ಲ ತೊಳಿಬೇಕಲ್ಲ, ಅಮಾವಾಸ್ಯೆ ಆಗಿರೋದ್ರಿಂದ ಗಾಡಿ ಎಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಪೂಜೆ ಮಾಡ್ಬೇಕು. ಹೀಗಾಗಿ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡು ಆಮೇಲೆ ಗಾಡಿಗೆ ಏನು ಬೇಕಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ನೋಡಿರಿ ಇವಾಗ ಪಾಯಸ ಅಂತೂ ಕುದ್ದೈತಿ, ಆಲ್ಮೋಸ್ಟ್ ಕುದ್ದೈತಿ ಅದ. ಅದಕ್ಕೆ ಸ್ವಲ್ಪ ಏನು ಡ್ರೈ ಫ್ರೂಟ್ಸ್ ಎಲ್ಲನೂ ತುಪ್ಪದೊಳಗೆ ಕರೆದು ಬಿಟ್ಟು ಹಾಕಿದ್ರೆ ಮುಗಿತ, ಫುಲ್ ಪಾಯಸ ಅಂತೂ ರೆಡಿ ಆಯ್ತು. ನೋಡ್ಬೋದು ಇಲ್ಲಿ. ಪ್ರತಿ ಸಲ ಹೋಳಿಗೆ ಅಥವಾ ಕಡುಬು ಮಾಡ್ತಿದ್ದೆ ನಾನು, ಈ ಸರಿ ಮನೆಯೊಳಗೆ ಯಾರೂ ಇಲ್ಲ, ಹೀಗಾಗಿ ನಾನು ಜಸ್ಟ್ ಪಾಯಸ ಮಾಡಿಟ್ರೆ ಆಯ್ತು ಅಂದ್ಕೊಂಡು ಪಾಯಸ ಮಾಡತ್ತೇನೆ ನೋಡ್ಬೋದು. ಬಟ್ ಪ್ರತಿ ಸಲನೂ ಬ್ಯಾಳಿ ಹಾಕೋದು ಮಾತ್ರ ತಪ್ಪಂಗಿಲ್ಲ, ನಮ್ಮ ಮನೆಯೊಳಗೆ ಯಾವಾಗಲೂ ನಾವು ಬ್ಯಾಳಿ ಹಾಕೇ ಹಾಕ್ತೀವಿ. ಇಲ್ಲಿ ನೋಡ್ಬೋದು. ಇನ್ನು ಸ್ವಲ್ಪ ಗಾಡಿಗಳಿಗೆಲ್ಲ ನಮ್ಮ ಹಸ್ಬೆಂಡ್ ಅಂತೂ ಬೆಳಗ್ಗೆನೇ ಎದ್ಬಿಟ್ಟು ಗಾಡಿ ತೊಗೊಂಡು ಅವ್ರು ಸ್ವಲ್ಪ ಹೊರಗೆ ಹೋಗೋದಿತ್ತು, ಹೀಗಾಗಿ ಅವರು ಊರಿಗೆ ಹೋಗಿದ್ದಾರೆ, ದೇವ್ರಿಗೆ ಹೋಗಿದ್ದಾರೆ. ಗಿರೀಶ ಆ ಕಡೆ ಗಾಡಿ ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದಾನೆ. ಇನ್ನು ಹೋಗಿ ನಾವು ಪೂಜೆ ಮಾಡಬೇಕಲ್ಲ, ಅದಕ್ಕಾಗಿ ಇದು ಲಿಂಬೆ ಹಣ್ಣು ಮತ್ತು ಮೆಣಸಿನ್ಕಾಯಿ ಕಟ್ತೀವಿ ನಾವು ಗಾಡಿಗೆ ಮುಂದೆ ಯಾವಾಗ್ಲೂ. ಅಮಾಸಿಗೆ ಒಂದು ಸಾರಿ ಪ್ರತಿ ಸಲನೂ ಚೇಂಜ್ ಮಾಡಿ ಕಟ್ತಾ ಇರ್ತೀವಿ. ಹೀಗಾಗಿ ನಾನು ಅದನ್ನೆಲ್ಲ ಒಂದು ಸ್ವಲ್ಪ ರೆಡಿ ಮಾಡ್ಕೊಳತ್ತಿದ್ದೆ ನಾನು ಅಷ್ಟು.
ಇನ್ನು ಮನೆಯೊಳಗಿಂದ ಎಲ್ಲ ಪೂಜೆನೂ ಮುಗೀತು ಮತ್ತು ಶಾಪ್ದು ಎಲ್ಲ ಪೂಜೆ ಮುಗೀತು. ಶಾಪಿಗೆ ಬಂದುಬಿಟ್ಟು ಭಾಳ ದಿನ ಆಗಿತ್ತು ನಾನು, ಹಿಂಗಾಗಿ ಒಂದು ಸಾರಿ ಕ್ಲೀನಾಗಿ ಕಸ ಗುಡಿಸಿ ಪೂಜೆ ಎಲ್ಲ ಮಾಡ್ಕೊಂಡು ಹೋದ್ರೆ ಆಯ್ತು. ಇವತ್ತು ಖುಷಿ ಮಲ್ಕೊಂಡಿದ್ಲ, ಹಿಂಗಾಗಿ ನಾನು ಒಬ್ಬಕ್ಕೆ ಬಂದು ಪಟ ಪಟ ಮುಗಿಸ್ಕೊಂಡು ಹೋದ್ರೆ ಆಯ್ತು ಅಂದ್ಕೊಂಡು ಬಂದಿದ್ದೆ ನಾನು. ಪೂಜೆ ಎಲ್ಲ ಮುಗೀತು, ಮನೆಗೆ ಹೋಗಿ ಮತ್ತು ದೇವ್ರಿಗೆ ಹೋಗ್ಬೇಕು. ಬರ್ರಿ ಇವಾಗ ಮನೆಗೆ ಹೋಗುಣ್ರಿ, ಆಮೇಲೆ ಕಾರ್ತಿಕ್ ಹಚ್ಚಕ್ಕೆ ಹೋಗ್ಬೇಕು ನಾನು. ಚೆನ್ನಾಗಿ ಹಾಕೋ, ಕೊಡು ಹಾಕ್ಲಿ.
ಖುಷಿ, ಸೀದಾ ರೋಡ್ನಾಗ ಬರ್ತೀಯೇನೆ? ಸೀದಾ ರೋಡ್ ಕಾಣಿಸ್ತತಿ ಇಲ್ಲಿ ನಿನಗೆ? ಹಾ ಅಂತ ಮತ್ತೆ ನೋಡ್ತೇನೆ. ಹಾಂ, ಸೀರೆ ಉಟ್ಕೊಂಡಿದ್ದು. ಹಾಂ, ಬಂದಿದ್ರಲ್ಲ ಅವಾಗ ನೋಡ್ಯಾರ ಅವ್ರು.
ನೀ ಸೀರೆ ಉಟ್ಕೊಂಡಿದ್ದಿ?
ನಮ್ಮ ಪೂಜೆ ದಿನ ನಾವು ಇಷ್ಟು ಉಟ್ಕೊಂಡಿದ್ವಿ.
ಬರೀ ಲಕ್ಷ ಕೊಟ್ಟು ಬರೀ ಬರೀ. ಹಂಗನ ಬರೆಯುದು? ಕೈ ಮ್ಯಾಗ ಬರದೆ ಅಂದ್ರೆ ಹೊಡಿತೇನೆ ಸೋನು. ಲಕ್ಷ ಕೊಟ್ಟು ಬರಿ, ಲಕ್ಷ ಕೊಟ್ಟು ಬರಿ. ಹೆಂಗದು ಬರೆಯೋದು? ಲಕ್ಷ ಕೊಟ್ಟು ಬರಿ, ಚೆನ್ನಾಗಿ ಬರಿ. ಹ್ಞೂ, ಚೆನ್ನಾಗಿ ಬರಿ. ಹೊಡಿತೇನೆ ನೀನು. ಹಂಗೆ ಬರೆದೆ ನಾನು ಹೊಡಿತೇನೆ ನೀನು. ಸರಿ, ಚೆನ್ನಾಗಿ ಬರಿ, ಲಕ್ಷ ಕೊಟ್ಟು ಬರಿ.
ಏನಾತ? ಬರ್ಯಾಕ ಬರಂಗಿಲ್ಲ ಚಿಟಿಮಿ? ಹಂಗೆ ಬರಿಬೇಡ, ಅದು ಬರಿಬೇಡ. ಅಲ್ಲಿ ಅಲ್ಲಿ ಬರಿಬಾರ್ದಮ್ಮ, ಇಲ್ಲಿ ಇಲ್ಲಿ ಬರಿಬಾರ್ದ. ಅವು ABCD ಇಲ್ಲೇ ಇಲ್ಲೇ ಹಾಕೋದ, ಅವನು ಹಾಕ್ಬೇಕು. ಅಲ್ಲಿ ಬರಿಬಾರ್ದ, ಈ ಕಡೆದು ಅಷ್ಟೇ ಬರೀದು. ನೀ ಹೇಳಿದ ಮಾತು ಕೇಳಂಗಿಲ್ಲ. ಬ್ಯಾಡ ಹೋಗಿ, ಬ್ಯಾಡ ಹೋಗಿ ನೀ. ಬಾ ಇಲ್ಲಿ. ಎಷ್ಟು ಉಡೋತನ, ಎಷ್ಟು ಹೇಳಿದ ಮಾತು ಮಂಡ ಮಂಡ್ ಮಂಡ್ತನ ಮಾಡ್ತಿ. ಆ ಕಡೆ ಬರಿಬೇಡ ಅಂತ ಹೇಳತ್ತನಿಲ್ಲ ನಾ. ಈ ಕಡೆ ಬರಿ, ಈ ಕಡೆ ಬರಿ. ಎಷ್ಟರ ಮಾಡ್ತನ ಮಾಡ್ತಿ. ಖುಷಿ, ಏನು ಬರೆಯತ್ತಿ? ಹಾಂ, ಏನದ ಬರಿಯಾತಿ?
ಗುಂಡ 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 ಬರೀ ಹಿಂಗದ.
ಅಭ್ಯಾಸ ಮಾಡತ್ತಿ? ಖುಷಿ, ಹಂಗೆ ಬರಿಬೇಡಮ್ಮ, ಹೊಳಸದನ್ನ.
ಹಿಂಗ್ ಬರೀ ಗುಂಡ.
ಹಿಂಗೆ ಈ ಕಡೆ ಬರಿ. ಏ, ಈ ಕಡೆ ಬರಿಯೋ. ಅಷ್ಟು ಉಡಾಳಗಿ ಉಡಾಳಗಿ ನೀನು. ಸೋನಮ್ಮ, ಹೊಡಿತೆ ನಿನ್ನ. ಯಾಕೆ ಇದು ಬಿ ಮಾಡ್ತಿ? ಏನ? ಇಲ್ಲಿ ಬಂದು ಇಲ್ಲಿ ಹತ್ತುದನ ಇನ್ನ? ಬಾ, ಮನೆ ಹೋಗೋಣ.
ಫ್ರೆಂಡ್ಸ್, ಇನ್ನು ಸಾಯಂಕಾಲ ಆಗ್ತಾ ಬಂತ. ಇನ್ನು ಸ್ವಲ್ಪ ನಾವು ಕರೆಮ್ಮನ ಗುಡಿಗೆ ಹೋಗಿ ಬರ್ಬೇಕು. ಅಲ್ಲಿ ಕಾರ್ತಿಕ್ ಹಚ್ಚಕ್ಕೆ ಹೋಗಿಲ್ಲ, ಹಿಂಗಾಗಿ ನಾನು ಇವಾಗ ಹೋಗತ್ತೀನಿ. ಮಮ್ಮಿ ಬಂದ್ಮೇಲೆ ಹೋಗ್ಬೇಕಂತಿತ್ತು, ಬಟ್ ಮಮ್ಮಿ ಸ್ವಲ್ಪ ಲೇಟಾಗಿ ಬರ್ತಾರೆ ಅನಿಸ್ತೈತಿ. ಹಿಂಗಾಗಿ ನಾನು ಖುಷಿ ಇಬ್ಬರು ಸೇರಿಬಿಟ್ಟು ಹೋಗಿ ಬರ್ಬೇಕು. ಈಕೆ ನೋಡ್ರೆ ಕಿತ್ಬಿನ, ಏಯ್ ಬಾ ಈ ಕಡೆ, ಕಿತಿಬಿನ ಮಾಡತ್ತಾಳ ಈಕಿ. ಬಾ ಹೋಗುನು ಬಾ ಖುಷಿ. ಖುಷಿ ಎಲ್ಲದಿ? ಹಾಯ್ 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 ಖುಷಿ, ಬಾ ಹೋಗುನು. ಹಾ ಹಾ, ಇಲ್ಲಿ ಬಾ ಇಲ್ಲಿ. ಏನಿಂದ? ನಡಿ ಹೋಗೋಣ. Cut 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 cut. ಹೆಂಗದ? Cut cut. ಅದಾವ್ರಿ ಅಜ್ಜಿ. ಹಾಂ, ಮೂಗೆಲ್ಲಿತ್ತು? ಮೂಗು. ಕಣ್ಣೆಲ್ಲಿದಾವು? ಬಾಯೆಲ್ಲೈತಿ? ಬಾಯೆಲ್ಲೈತಿ? ಹಲ್ಲೆಲ್ಲಿದಾವು? ಹಲ್ಲು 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 ತೋರಿಸು. ಕೈ ಎಲ್ಲಿದಾವು? ಹೇರ್ಸ ಕೂದಲ ಎಲ್ಲಿದಾವು? ತಲೆ ಎಲ್ಲೈತಿ? ತಲೆ ಎಲ್ಲೈತಿ? ಕಿವಿ ಎಲ್ಲಿದಾವು? ಕಿವಿ ಕಿವಿ ಎಲ್ಲಿದಾವ? ಕಿವಿ ಎಲ್ಲಿದಾವ? ಬುದ್ಧ ಎಲ್ಲೈತಿ? ಬುದ್ಧ ಎಲ್ಲೈತ ನಿಂಗೆ? ಹೊಟ್ಟೆ ಎಲ್ಲೈತಿ? ಟಮ್ಮಿ ಟಮ್ಮಿ ಎಲ್ಲೈತನೋ? ಕಾಲು ಎಲ್ಲಿದಾವು? ವಾವ್, ಕಾಲು ನೋವ. ಮತ್ತೇನು ಗೊತ್ತೈತಿ ನಿಂಗೆ? ಗಲ್ಲ ಎಲ್ಲಿದಾವ? ಗಲ್ಲ ಗಲ್ಲ ಗಲ್ಲ, ನಿನ್ ಗಲ್ಲ ಎಲ್ಲಿದಾವು? ಚೀಕ್. <laughs> ಸೂಪರ್. ಶಾಡೋನ್ ಮೂಗ್ ತೋರಿಸು ಹೆಂಗೈತಿ? ಅಯ್ಯೋ, ನನ್ನ ಮೂಗ, ನನ್ನ ಮೂಗ್ ತೋರಿಸು. ನೀ ಗಪ್ ಹೆಂಗೆ ತಿಂತಿ ಮಮ್ಮು? ಹಂಗೆ ತಿಂತೀನ? ಜಾನ್ ಮರಿ ಅದಿಲ್ಲ ನೀ? ಜಾನ್ ಮರಿ ಅದಿಲ್ಲ ನೀ? Good girl.
ಹಾಕರ್ ಹಾಕರ್ ಹಾಕರ್.
ಬೇಡ.
ಏನ?
ಏನ ಮಾತಾಡಂಗಿಲ್ಲ ನೀ?
ಹ್ಞೂ. ಚಶ್ಮಾ ಇಲ್ಲ.
ಏನ ಚಸ್ಮಾ ಇಡ.
ಹ್ಞೂ, ಮತ್ತ?
ನೀ ಈಗ ತಗೋ.
ನೋಡಮ್ಮ, ಏನೇನು ಕಲ್ತಿ.
ಹ್ಞೂ.
ಕೆಟ್ಟ ಜಳ ರೀಪ ನಾವು ಇದನ್ನ ಹಾಕೊಂಡ.
ಇವತ್ತು ಅದ್ರಾಗ ಏನು ಗೊತ್ತನ, ತಂಪ ಇಲ್ಲ, ಇದು ಥಂಡಿ ಇಲ್ಲ ಇವತ್ತು.
ಸಂಡೆ ಮರ.
ಏನು ಹರ್ಕೊಡ್ಬೇಕು? ಕೊಟ್ಟು ಹರ್ಕೊಡ್ಲಿ, ಹರ್ಕೊಡ್ಲಿ.
ಎಲ್ಲಿ?